ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರುವಂತಹ ರಾಮಾಚಾರಿ ಸೀರಿಯಲ್ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ ಈ ನಡುವೆ ಸೀರಿಯಲ್ ದಿನದಿಂದ ದಿನಕ್ಕೆ ರೋಚಕ ಘಟ್ಟವನ್ನ ತಲುಪ್ತಾ ಇದೆ ಅದೇ ಸೀರಿಯಲ್ನ ಟೈಟಲ್ ರೋಲ್ನಲ್ಲಿ ನಟಿಸ್ತಾ ಇರುವಂತಹ ಋತ್ವಿಕ್ ಕೃಪಾಕರ್ ಬಗ್ಗೆ ಗೊತ್ತಿರದ ಒಂದಷ್ಟು ಮಾಹಿತಿ ಇಲ್ಲಿದೆ ಅದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಆದರೆ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಋತ್ವಿಕ್ ಕೃಪಾಕರ್ ಆತನ ಲೈಫ್ ಗರ್ಲ್ ಫ್ರೆಂಡ್ ಯಾರು ಈತನ ನಿಜವಾದ ವಯಸ್ಸು ಏನು ವಿದ್ಯಾರ್ಹತೆ ರಾಮಾಚಾರಿ ಅಲಿಯಾಸ್ ಋತ್ವಿಕ್ ಕೃಪಾಕರ್ ಋತ್ವಿಕ್ ಮಹಾರಾಜ ಕಾಲೇಜಿನ ಬಿಎಸ್ಸಿ ಬ್ಯಾಚುಲರ್ ಡಿಗ್ರಿಯನ್ನ ಪಡ್ಕೊಂಡಿದ್ದಾರೆ ಬಿಎಸ್ಸಿಯಲ್ಲಿ ಜುವಾಲಜಿ ಬಾಟನಿ ಮತ್ತು ಕೆಮಿಸ್ಟ್ರಿ ವಿಷಯಗಳನ್ನ ತಕ್ಕೊಂಡು ಪದವಿಯನ್ನ ಪಡ್ಕೊಂಡಿದ್ದಾರೆ ಬಾಲ್ಯದಿಂದಲೇ ವಿಜ್ಞಾನಿಯಾಗುವ ಕನಸನ್ನು ಹೊಂದಿದ್ದ ಋತ್ವಿಕ್ ಅದೇ ಗುಂಕಿನಲ್ಲಿ ಬಿಎಸ್ಸಿಯನ್ನು ಆಯ್ಕೆ ಮಾಡಿಕೊಂಡ್ರು ಇದಿಷ್ಟೇ ಅಲ್ಲದೆ ದೆಹಲಿಯಲ್ಲಿರುವ ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಯಮಿಯ ಕೂಡ ಮಾಡಿದ್ದಾರೆ ಬಣ್ಣದ ಲೋಕದ ಮೇಲಿನ ಸೆಳೆತದಿಂದ ದೇಹದ ತೂಕವನ್ನು ಇಳಿಸಿಕೊಂಡು ನಟನೆಯಲ್ಲಿ ಪಳಗಿ ಕಿರುತೆರೆಗೆ ಎಂಟ್ರಿ ಕೊಡ್ತಾರೆ ಋತ್ವಿಕ್ ಕೃಪಾಕರ್ ಋತ್ವಿಕ್ ಕೃಪಾಕರ್ ಬೆಳೆದು ಬಂದ ಹಾದಿ ಅಷ್ಟು ಸುಲಭದ್ದಾಗಿರಲಿಲ್ಲ ಯಾಕಂದ್ರೆ ಕಿರುತೆರೆಯಲ್ಲೇ ಆಗಲಿ ಅಥವಾ ಬೆಳ್ಳಿತೆರೆಯಲ್ಲೇ ಆಗಲಿ ತಂದೆ ಹೆಸರಿನಲ್ಲೇ ಮಗನೂ ಕೂಡ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡೋದು ಅಥವಾ ಕಿರುತೆರೆಗೆ ಎಂಟ್ರಿ ಕೊಡೋದನ್ನ ನಾವೆಲ್ಲರೂ ಕೂಡ ನೋಡಿದ್ದೀವಿ ಆದರೆ ಅವರೆಲ್ಲರಿಗಿಂತ ವಿಭಿನ್ನ ಈ ಋತ್ವಿಕ್ ಕೃಪಾಕರ್ ಕಳೆದ ವರ್ಷ ನಡೆದ ಕಲರ್ಸ್ ಹಂಟ್ ನಲ್ಲಿ ಜನ ಮೆಚ್ಚಿದ ನಾಯಕ ಪ್ರಶಸ್ತಿ ಪಡೆದಿರುವ ಈ ಋತ್ವಿಕ್ ಕೃಪಾಕರ್ ಇತ್ತೀಚೆಗಷ್ಟೇ ಜನರಿಗೆ ಆಗಿದ್ದಾರೆ ಆದರೆ ಅವರ ತಂದೆ ಪ್ರವೀಣ್ ಕೃಪಾಕರ್ ಅವರು ನ್ಯಾಷನಲ್ ಅವಾರ್ಡ್ ವಿನ್ನರ್ ಎಂಬ ಮಾಹಿತಿ ಇದೀಗ ಹೊರಬಿದ್ದಿದೆ ಹೌದು ನಟ ಋತ್ವಿಕ್ ಕೃಪಾಕರ್ ಪರಿಚಯ ಕನ್ನಡ ಜನರಿಗೆ ಇತ್ತೀಚೆಗಷ್ಟೇ ಆಗಿದೆ ಆದರೆ ಅವರ ತಂದೆ ಪ್ರವೀಣ್ ಕೃಪಾಕರ್ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಹಳ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಇವರು ಕನ್ನಡ ಸಿನಿಮಾಗಳ ನಿರ್ದೇಶಕ ಹಾಗೂ ನಿರ್ಮಾಪಕ ಕೂಡ ಅಷ್ಟೇ ಅಲ್ಲ ಋತ್ವಿಕ್ ಕೃಪಾಕರ್ ತಂದೆ ಪ್ರವೀಣ್ ಕೃಪಾಕರ್ ನಿರ್ದೇಶನದ ತಲೆದಂಡ ಸಿನಿಮಾಗೆ ಅರವತ್ತೆಂಟನೇ ಚಲನಚಿತ್ರ ಅವಾರ್ಡ್ ಕೂಡ ಬಂದಿತ್ತು ಅತ್ಯುತ್ತಮ ಪರಿಸರ ಕಾಳಜಿ ಉಳ್ಳ ಸಿನಿಮಾ ಎಂಬ ಕಾರಣಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನು ನೀಡಲಾಯಿತು ಆಧುನಿಕತೆ ಹೇಗೆ ಪರಿಸರ ನಾಶಕ್ಕೆ ಕಾರಣವಾಗಿದೆ ಅನ್ನೋದನ್ನ ಈ ಚಿತ್ರದಲ್ಲಿ ತೋರಿಸಲಾಗಿತ್ತು ಇನ್ನು ಮಗ ಋತ್ವಿಕ್ ಕೃಪಾಕರ್ಗೆ ನಟನೆಯನ್ನ ವೃತ್ತಿಯಾಗಿ ಸ್ವೀಕರಿಸೋಕೆ ತಂದೆ ಪ್ರವೀಣ್ ಕೃಪಾಕರ್ ಅವರೇ ಸ್ಫೂರ್ತಿಯಂತೆ ತಂದೆಯ ಪ್ರೋತ್ಸಾಹದ ಬೆಂಬಲದೊಂದಿಗೆ ನಟನೆಗೆ ಕಾಲಿಟ್ಟಿರುವ ಋತ್ವಿಕ್ ಸಿನಿಮಾದಲ್ಲಿ ಕೂಡ ಪಾದಾರ್ಪಣೆ ಮಾಡಿದ್ದಾರೆ ಮಗ ನನಗಿಂತ ಒಳ್ಳೆಯ ತಯಾರಿಯ ಜೊತೆಗೆ ಸಿನಿಮಾಗೆ ಕಾಲಿಟ್ಟಿದ್ದಾನೆ ಅವನಿಗೆ ಶುಭವಾಗ್ಲಿ ಅಂತ ತಂದೆ ಪ್ರವೀಣ್ ಕೃಪಾಕರ್ ಕೂಡ ಮನೆಯಲ್ಲಿ ನಟನೆಗೆ ಕಾಲಿಡೋದಕ್ಕೆ ಕುಟುಂಬದವರು ಸಹಕರಿಸದೆ ಇರುವಂತ ಸಂದರ್ಭವನ್ನ ನಾವು ನೀವು ಹಲವು ಬಾರಿ ಕೇಳಿದ್ದೀವಿ ಆದ್ರೆ ಇದೀಗ ತಂದೆಗೆ ಮಗನಿಗೆ ನಟಿಸೋಕೆ ಸ್ಫೂರ್ತಿ ಆಗಿರೋದು ಮಾತ್ರ ಬಹಳನೇ ವಿಶೇಷ ಅದಕ್ಕೆ ಹೇಳಿದ್ದು ಈ ಹಿಂದೆ ನಾವು ಹೇಳಿದ್ದು ಇವರು ಬೆಳೆದು ಬಂದ ಹಾದಿ ವಿಭಿನ್ನ ಅಂತ ಏನು ಋತ್ವಿಕ್ ಅವರ ಗರ್ಲ್ ಫ್ರೆಂಡ್ ಬಗ್ಗೆ ಹೇಳೋದಾದ್ರೆ ನಟ ಋತ್ವಿಕ್ ಅವರಿಗೆ ರಾಮಾಚಾರಿ ಸೀರಿಯಲ್ ಇದೆಯಲ್ಲ ಇದರ ಹೀರೋಯಿನ್ಗಿಂತಲೂ ಕೂಡ ಬಹು ಸುಂದರವಾಗಿದ್ದಾರೆ ಅಂತ ಕೇಳಿ ಬರ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ ಇದರ ಬಗ್ಗೆ ಚರ್ಚೆ ಆಗಿದ್ದು ಕೂಡ ಉಂಟು ಹೌದು ರಾಮಾಚಾರಿ ಸೀರಿಯಲ್ಗೆ ಎಂಟ್ರಿ ಕೊಡುವ ಮುನ್ನ ಇವರಿಗೆ ಗರ್ಲ್ ಫ್ರೆಂಡ್ ಇದ್ರಂತೆ ಆದ್ರೆ ಕಾರಣಾಂತರಗಳಿಂದ ಬ್ರೇಕಪ್ ಆಗಿದೆ ಅವರೇ ಸಂದರ್ಶನವೊಂದರಲ್ಲಿ ಸ್ವತಃ ಇದನ್ನು ಹೇಳಿಕೊಂಡಿದ್ರು ರಾಮಾಚಾರಿ ಅಲ್ಲಿ ಸ್ಪಷ್ಟವಾಗಿ ಕನ್ನಡ ಮಾತಾಡೋದು ಅವರ ಮಾತಿನ ಶೈಲಿ ಇರ್ಬೋದು ಎಲ್ಲವೂ ಕೂಡ ಪ್ರೇಕ್ಷಕರಿಗೆ ತುಂಬಾ ಇಷ್ಟ ಋತ್ವಿಕ ಅವರು ರಾಮಚಾರಿ ಪಾತ್ರಕ್ಕೆ ಹೇಳಿ ಮಾಡಿಸಿದಂತಿದೆ ಅಂತಿದ್ದಾರೆ ಅಭಿಮಾನಿಗಳು